ಆರಾಧ್ಯ ದೇವರಾದಂಥ ಶ್ರೀ ಗುರುಪಾದೇಶ್ವರಲ್ಲಿ ಹಾಗೂ ಶಾಂತಿವೀರಪ್ಪಗಳ ಪಾದದಲ್ಲಿ ನನ್ನ ಭಕ್ತಿಪೂರ್ವಕವಾದಂಥ ನಮನಗಳನ್ನ ಸಲ್ಲಿಸಿ, ಇಂದು ಬಬಲೇಶ್ವರ ಪಟ್ಟಣದಲ್ಲಿ ಕರ್ನಾಟಕ ಸರ್ಕಾರದ ಮತ್ತು ನಮ್ಮ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರ ಒಂದು ಅತ್ಯಂತ ಮಹತ್ವಾಕಾಂಕ್ಷಿ ಯೋಜನೆ ಇಂದಿರಾ ಕ್ಯಾಂಟೀನ್ ಅನ್ನ ಬಹಳ ಸಂತೋಷದಿಂದ ತಮ್ಮೆಲ್ಲರ ಸಮ್ಮುಖದಲ್ಲಿ ಇವತ್ತು ದಿವಸ ಉದ್ಘಾಟನೆಯನ್ನು ಮಾಡಿದ್ರು. ವೇದಿಕೆ ಮೇಲೆ ಆಸೀನರಾದಂತಹ ಅಧಿಕಾರಿಗಳಾದಂತಹ ಸೌದಾಗರ್ ಅವರೇ, ತಹಶೀಲ್ದಾರ್ ಆದಂತಹ ನಾಗೇರಿ ಅವರೇ, ಬಸವರಾಜ್ ದೇಸಾಯಿ ಅವರೇ, ಗ್ಯಾರಂಟಿ ನಮ್ಮ ಚೇರ್ಮನ್ ಆದಂಥ ದಳವಾಯಿ ಅವರೇ, VS ಪಾಟೀಲ್ರೇ, ಪುಗಡ ಪಾಟೀಲ್ರೇ, ಎಲ್ಲ ಅವರಿವ್ರು ಅನ್ನೋದೇ ನಮ್ಮ ಶಿವರಾಂಪುರವರು, ನಮ್ಮ ತಾಲೂಕು ಏನಿದೆ ಇವು ಅಂತಾರ ಕಾರ್ಯನಿರ್ವಾಹಕ ಅಧಿಕಾರಿ, ಎಲ್ಲ ಗಣ್ಯರೇ, ಹಿರಿಯರೇ, ಸಹೋದರ ಸಹೋದರರೇ, ಯುವಕ ಮಿತ್ರರೇ, ಇವತ್ತು ಇದು ಬಹಳ ಒಂದು ಅತ್ಯಂತ ಮಹತ್ವದಾದಂತಹ ಒಂದು ಯೋಜನೆ ಇಂದಿರಾ ಕ್ಯಾಂಟೀನ್. ಇದು ಶ್ರೀಮಂತರಿಗೆ ಇದರ ಮಹತ್ವ ಅರ್ಥ ಆಗಿದೆ. ಆದ್ರೆ ಇಲ್ಲಿ ಬಂದಾಗ ನನಗೆ ಆಗಲೇ ಹೇಳಿದ್ರು, ಇದೆಲ್ಲಕ್ಕಿಂತ ಉಳಿದ ಕ್ಯಾಂಟೀನ್ ಇಂದಿರಾ ಕ್ಯಾಂಟೀನ್ ಗಿಂತ ಬಬಲೇಶ್ವರ ಬಹಳ ಮಹತ್ವ ಪಡ್ಕೊಂಡು, ಯಾಕಂದ್ರೆ ಇಲ್ಲಿ ಶಾಲೆಗೆ ಬರುವಂತ ಮಕ್ಕಳು, ಶಾಲಾ ಮಕ್ಕಳು ಸುಮಾರು 2,500 ಮಕ್ಕಳು ಬರ್ತಾರ ಅಂತ. ಬಹುಶಃ ಆ ಮಕ್ಕಳಿಗೆ ಒಂದು ದಿವಸ ಬಹಳಷ್ಟು ಅನುಕೂಲ ಆಗ್ತದೆ. ಎಷ್ಟೋ ಸಲ ಬಹಳ ಕಷ್ಟ ಪಡ್ಕೊಂಡವರೆಲ್ಲ ಆ ಕಡೆಯಿಂದ ಈ ಕಡೆಯಿಂದ ಬೇರೆ ಬೇರೆ ಹುಡುಗರು ಬಂದಿರ್ತಾರೆ, ಅವ್ರದ್ದು ನಾಷ್ಟ ಆಗ್ಲಿ ಊಟ ಆಗ್ಲಿ ಅವು ಬಹಳಷ್ಟು ಇದು. ಅದಕ್ಕೆ ವೇಸ್ಟ್ ಮಾಡ್ರಿ ಹೇಳಿದ್ರು, ಶ್ರೀಮಂತರು ನಾವ್ ಯಾರು ಬರುದು ಬೇಡ, ಬಡವರು ಅಷ್ಟೇ ಇದು ಮಾಡ್ಲಿ ಅಂತ ಹೇಳಿ. ಉದ್ದೇಶ ಅಷ್ಟೇ ಇದೆ ಸರ್ಕಾರ. ಕೂಲಿ ಕಾರ್ಮಿಕರು, ಬಡವರು, ಪ್ರವಾಸಿಗರು, ಇಲ್ಲಿ ಬಸ್ ಸ್ಟ್ಯಾಂಡಿಗೆ ಬಂದಂತ ಪ್ರವಾಸಿಗರು, ಬೇರೆ ಬೇರೆ ಊರಿಗೆ ಹೋದಂತವ್ರು ಮತ್ತು ವಿದ್ಯಾರ್ಥಿಗಳು. ಇನ್ನು ಊರಾನವ್ರು ನಾವು ಬಂದು ಎಲ್ಲ ಮನೆ ಮನೆ ಕೀಲಿ ಹಾಕೊಂಡು ಬಂದಿಲ್ಲ ಉಪಯೋಗ ಆಗೋದಿಲ್ಲ. ಯಾಕಂದ್ರೆ ಇಷ್ಟಿಷ್ಟೇ ಪ್ಲೇಟ್ ಇರ್ತದೆ. ಮಾ ನೋಡಿ ನಮ್ಮ ದೇಶ ನಗರ ಮಂಟಪದಲ್ಲಿ ನಮಗೂ ಗೊತ್ತಿರಲಿಲ್ಲ ಅದು. ಈಗ ಅವ್ರು ಹೇಳಿದ್ರು ಸುಧಾಕರ್ 300 ಪ್ಲೇಟ, 300 ಬೆಳಗ್ಗೆ ನಾಷ್ಟ, 300 300 ಅಂತ ಇರ್ತದ ಅದು. ಪ್ರತಿ ನಾಷ್ಟ, ಮುಂಜಾನೆ ನಾಷ್ಟ 300 ಜನಕ್ಕೆ, ಮಧ್ಯಾಹ್ನ 300 ಜನಕ್ಕೆ, ಸಾಯಂಕಾಲ ನಾಷ್ಟಾನು ಮತ್ತು ಮಧ್ಯಾಹ್ನ 2 ಸಲ ನಾಷ್ಟಾನು ಒಂದು ನಾಷ್ಟ. ಹೌದು, ಮತ್ತೆ ಎಲ್ಲರೂ ಬಂದಿರಿ, ಎಲ್ಲರೂ ಕೂಡಿ ಗೌಡ್ರು ಸಾವ್ಕಾರಗಳು ಒಟ್ಟು ನಾವು ಬಂದಿವಂದ್ರೆ ಪಾಪ ಹುಡುಗರು ಏನ್ ಮಾಡೋದು?
ಆಯ್ತು, ಸುಮ್ಕೊಂಡು ನಿಂದ್ರ, ಸುಮ್ಮನೆ ನಾನೇ ಹೇಳೋದು ಕೊಡು. ನಿಂದು ಗೊತ್ತೈತೆ ನನಗೆ. ಮೊದಲು ನೀ ಬರ್ಬೇಡ ಅಟ್ಟ. ನೀ ಬಂದ್ರೆ ಒಂದು ಪ್ಲೇಟ್ ಸಾಲಾಗಿಲ್ಲ, 10 ಬೇಕಾಗ ನೀನು. ಏನ್ರಿ ಹೋದೆಲ್ಲ ಒಂದು ತಿಂದು ಹೋಗ್ಯಾರ, ನೀ 10 ಬೇಕಾಗ ನೀನು. ಅದೇನೇ ಇರಲಿ, ಇವತ್ತು ಯಾಕೆ ನಾವು ಇದನ್ನ ಮಹತ್ವಾಕಾಂಕ್ಷಿ ಯೋಜನೆಯನ್ನ ಮಾಡ್ಕೊಂಡ್ವಿ? ಈ ಎಲ್ಲಾ ವರ್ಗದ ಜನರಿಗೆ ಅನುಕೂಲ ಆಗಲಿ ಅಂತೇಳಿ. ಮತ್ತು ಇಂದಿರಾ ಗಾಂಧಿ ಅವರ ಹೆಸರನ್ನ ಯಾಕೆ ಇಟ್ಟಿವಿ? ಶ್ರೀಮತಿ ಇಂದಿರಾ ಗಾಂಧಿ ಅವರು ಈ ದೇಶದಲ್ಲಿ ಪ್ರಧಾನಮಂತ್ರಿಯಾಗಿ ಒಂದು ದೊಡ್ಡ ಕ್ರಾಂತಿಯನ್ನು ಮಾಡಿದಂತವ್ರು, ಸಾಮಾಜಿಕ ಕ್ರಾಂತಿಯನ್ನ ಬಡವರ ಪರವಾಗಿ. 20 ಅಂಶದ ಕಾರ್ಯಕ್ರಮಗಳನ್ನು ತರುವ ಮೂಲಕ ಈ ಬಡವರು ಮನೆ ಕಟ್ಟೋದು ಪ್ರಾರಂಭ ಆಗಿದೆ ಯಾರಿಂದ? ಇಂದಿರಾ ಗಾಂಧಿ ಅವರಿಂದ. ಈ ಎಲ್ಲ ಉಳುವಂಗೆ ಭೂಮಿ ಕೊಟ್ಟಿದ್ದು ಯಾರು? ಇಂದಿರಾ ಗಾಂಧಿ ಅವರು. ಈ ಬ್ಯಾಂಕನ್ನ ರಾಷ್ಟ್ರೀಕರಣ ಮಾಡಿಸಿ ಸಾಮಾನ್ಯ ಮಂದಿಗೆ ಬ್ಯಾಂಕಿಗೆ ಹೋಗಕ್ಕೆ ಅವಕಾಶ ಮಾಡಿಕೊಟ್ಟಿದ್ದು ಇಂದಿರಾ ಗಾಂಧಿ ಅವರು. ನಿಮ್ಮ ಪಡಿತರ ವ್ಯವಸ್ಥೆ, ಈ ರೇಷನ್ ಕಾರ್ಡ್ ವ್ಯವಸ್ಥೆ ಕೊಟ್ಟವ್ರು ಯಾರು? ಇಂದಿರಾ ಗಾಂಧಿ ಅವರು. ನಿಮ್ಮ ವೃದ್ಧಾಪ್ಯ ವೇತನ, ಅಂಗವಿಕಲ ವೇತನ, ವಿಧವಾ ವೇತನ ಪ್ರಾರಂಭ ಮಾಡಿದವರು ಯಾರು? ಇಂದಿರಾ ಗಾಂಧಿ ಅವರು. ಅಂದ್ರೆ ಅವರು ಇಂದಿರಾ ಗಾಂಧಿ ಅವರು ಪ್ರಧಾನಮಂತ್ರಿ ಆದಾಗ ಗರೀಬಿ ಹಟಾವ್ ಅಂದ್ರೆ ಬಡತನವನ್ನ ನಿರ್ಮೂಲನೆ ಮಾಡ್ರಿ, ಓಡಿಸ್ರಿ ಅಂತ. ಹಟಾವ್ ಅಂದ್ರೆ ಓಡಿಸ್ರಿ ಅಂತ, ಬಡತನವನ್ನ ಹೊಡೆದು ಓಡಿಸ್ರಿ. ರೋಟಿ ಕಪಡ ಅವ್ರ ಮಕಾನ್, ರೋಟಿ ಅಂದ್ರೆ ಅನ್ನ, ಊಟ, ಕಪಡ ಅಂದ್ರ ಬಟ್ಟೆ ಹಾಕೊಂಡು ಅರ್ಬಿ, ಮಕಾನ್ ಅಂದ್ರೆ ಮನಿ, ರೋಟಿ ಕಪಡ ಅವ್ರ ಮಕಾನ್. ಹೀಗೆ ಒಂದು ದೊಡ್ಡ ಕ್ರಾಂತಿಯನ್ನ ಶ್ರೀಮತಿ ಇಂದಿರಾ ಗಾಂಧಿ ಅವರು ಮಾಡಿದ್ರು. ತನ್ಮೂಲಕ ಅವರ ಹೆಸರ ಮೇಲೆ ಒಂದು ದಿವಸ ನಾವು ಇಂದಿರಾ ಕ್ಯಾಂಟೀನ್ ಅನ್ನ ಮಾಡಿ ಅವ್ರನ್ನ ಸ್ಮರಣೆ ಮಾಡುವಂತದ್ದು, ಗೌರವಿಸುವಂತ ಕೆಲಸವನ್ನು ಮಾಡ್ತಾರೆ. ಇನ್ನು ಉಳಿದ ವಿಚಾರಗಳನ್ನೆಲ್ಲ VS Patil ಹೇಳಿದ್ರೆ ನಿಮಗೂ ಎಲ್ಲ ಗೊತ್ತೇ ಅದು. ಬಹುಶಃ ನಾನು ಇನ್ ತಾಲೂಕು ಆಗೋ ಸಂದರ್ಭದಲ್ಲಿ MLA ಇರಲಿಲ್ಲ. VS Patil ಎಲ್ಲರೂ ಸ್ವಾಮಿಗಳು ಎಲ್ಲ ಹೋರಾಟ ಕೂತಿದ್ರು. ಅವಾಗ ನಮ್ಮ ಸರ್ಕಾರ ಇತ್ತು ರಾಜ್ಯದಲ್ಲಿ. SM Krishna ಅವರು ಮುಖ್ಯಮಂತ್ರಿಗಳಿದ್ರು, ಶ್ರೀಕಂಠಯ್ಯನವರು ರೆವಿನ್ಯೂ ಮಿನಿಸ್ಟರ್ ಇದ್ರು. ಶ್ರೀಕಂಠಯ್ಯನವ್ರನ್ನ ಯಾರು ಹೇಳಿದಕ್ಕೆ ಯಾವುದು ಶ್ರೀ SM Krishna ಅವರು ಇರಂತಿರಲಿಲ್ಲ, ಶ್ರೀಕಂಠಯ್ಯವರು ಇರಂತಿರಲಿಲ್ಲ. ನಾವು ಹೋದ್ಮೇಲೆ ಒಂದು ಇಡೀ ಬಿಜಾಪುರ ಜಿಲ್ಲಾ ಲಿಸ್ಟ್ ನನ್ನ ಕೈಗೆ ಕೊಟ್ಟರು. ನಾನು ನಿಡೋಣಿ ಶ್ರೀಶೈಲ ಗೌಡ್ರಿದ್ರು, ನಾವೇ ಟೈಪ್ ಮಾಡಿಸಿದ್ರು. ಏನ್ ಟೈಪ್ ಮಾಡ್ಕೊಂಡ್ ಬರ್ತೀವಿ ಅದನ್ನ ಕೊಟ್ಕೊಡ್ತೀವಿ ಅಂತ ಹೇಳಿ. ನಾ ಏನೇ ನೀವು ಸುಳಿಸಿದ್ರಿ ನನಗ ಈ ಬಬಲೇಶ್ವರ ಊಟ ಹಾಕಿಲ್ಲ ಅಂತ ತಿಳ್ಕೊಂಡು ನಾನು ಅದು ಮಾಡ್ಲಿಲ್ಲ. ನಾನು ಬಬಲೇಶ್ವರ ತಾಲೂಕು ಮಾಡಿಕೊಟ್ಟೆ. ತಂದೆಯವ್ರ ಕೈಗ ವಿಶೇಷ ತಹಸೀಲ್ದಾರ್ ನೇಮಕ ಆರ್ಡರ್ ಈ ಗೌಡ್ರ ಕೈ ಕೊಟ್ವಿ. ಈ ಗೌಡ್ರು ಹೊಸಸಿದ್ರು ಆ ಮಾತು ಬೇರೆ. ಇವ್ರು ಏನ್ ಹೇಳಿದ್ರಂದ್ರ, ಯಾರು ಸಸ್ಯ ವಿಶೇಷ ತಹಸೀಲ್ದಾರ್ ಆರ್ಡರ್ ತಂದು ಕೊಡ್ತಾರ ಇಡೀ ಊರು ಒನ್ವೆ. ಏನ್ರಿ ಹೇಳಿದ್ರೆ ಇಲ್ಲೋ? ಇಡೀ ಊರು ಒನ್ವೆ.
ಒನ್ ವೇನೂ ಆಗ್ಲಿಲ್ಲ, ಟೂ ವೇನೂ ಆಗ್ಲಿಲ್ಲ, ಅದೇನೇ ಇರಲಿ. ಈ ಕಡೆ ಗೌಡ್ರು ಕಡೆಗೆ ಅವರ ಬಂದ್ಬಿಟ್ರೆ ಒನ್ ವೇ ಮಾಡೋದು ಈ ಕಡೆ ಅಂತ ಹೇಳಿದ್ರು. ಎಲ್ಲರೂ ಬಂದಾರ ಪಾಪ. ಮುಂದೆ ಪಟ್ಟಣ ಪಂಚಾಯತಿ ಆಗ್ಬೇಕಂದ್ರು, ಪಟ್ಟಣ ಪಂಚಾಯತಿ ಮಾಡ್ಕೊಟ್ವಿ. ತದನಂತರ ITI 4.5 ಕೋಟಿ ರೂಪಾಯಿ ITI. ಅಷ್ಟೇ ಬಸ್ ಸ್ಟ್ಯಾಂಡ್, ಹಳೆ ಬಸ್ ಸ್ಟ್ಯಾಂಡ್ ಇತ್ತು, ಇಲ್ಲಿ bus stand, taluka mini Vidhana Soudha. Mini Vidhana Soudha ಅಂತೂ ಇಲ್ಲಿ ಮಾಡಿದ್ವಿ, ತಿಕ್ಕೋಟಕ್ಕೂ ಮಾಡಿದ್ವಿ, ಎರಡು ಕಡೆ ಮಾಡಿದ್ವಿ. ಒಂದು ಮತಕ್ಷೇತ್ರದ ಯಾವ್ದು 224 ಮತಕ್ಷೇತ್ರದ ಎರಡು ಕಡೆ ಮಿನಿ ವಿಧಾನಸೌಧ ಇದೆ, ನಮ್ದೇ ಒಂದು ಮತಕ್ಷೇತ್ರ. ಈ ಮೊನ್ನೆ ಇವತ್ತು ಹಾಸ್ಪಿಟಲ್ ಅನ್ನು ಕೂಡ ಸ್ಯಾಂಕ್ಷನ್ ಮಾಡಿಸಿದ್ವಿ. ಇಲ್ಲಿ ಹಾಸ್ಪಿಟಲ್ ಅನ್ನು ಕೂಡ ಇವತ್ತು ದಿವಸ ಬಹಳ ದಿವಸದ ಒಂದು ಇದು ಇತ್ತು, ಅಲ್ಲಿ ಇವತ್ತು ದಿವಸ ಆಸ್ಪತ್ರೆಯನ್ನು ಕೂಡ ಇವತ್ತು ದಿವಸ ಬಬಲೇಶ್ವರ ಸ್ಯಾಂಕ್ಷನ್ ಮಾಡಿಸಿದ್ವಿ. ಯಾವುದು ಕೂಡ ಬಿಟ್ಟಿಲ್ಲ. ಕ್ರೀಡಾಂಗಣ ಮಾಡಿಸಿದ್ವಿ, BCM hostel, ಇದು ಎಲ್ಲ ಬರ್ತಾವ, ಎಲ್ಲ ನಡೀತಾವ ಹಂಗ. ADL survey office ಎಲ್ಲನೂ ಕೂಡ ಮಾಡಿದ್ವಿ. ಈ ನೀರಾವರಿ ಬಗ್ಗೆ ನಾನೇನು ಹೇಳ್ಬೇಕಾಗಿಲ್ಲ, ಅಲ್ಲಿ ಬಹುಶಃ ಅಲ್ಲಿ ನಮ್ಮ ಯಾಕೆ ದೂರ ಕೂತಾರ ಗೊತ್ತಿಲ್ಲ, ಇರ್ರಿ. ಆ ಕೊಪ್ಪ ಸಾವುಕಾರ ಎಲ್ಲೇ ಕುಡಿಸ್ಬೇಕಾಗಿತ್ತು, ಅವರೇ ಹೇಳ್ತಿದ್ರು ಅದನ್ನ. ಈಗ ಮತ್ತೆ ಲೇಟ್ ಮಾಡಿ ಬಂದಾರ, ತಡ ಮಾಡಿ ಬಂದಿರತ್ ನೀವು. ಏ ಸುಂದರು, ಏ ಸುಂದಿರು, ಆಯ್ತು ಸುಮ್ಕೊಂಡು. ಮೊದಲು ಎಂತ ಪರಿಸ್ಥಿತಿ, ಸುಮ್ ಕುಡಿಯಾಕ ನೀರ್ ಸುಮ್ ಕುಡ್ರು. ಕುಡಿಯಾಕ ನೀರಿಲ್ಲ ಸಂದರ್ಭದಾಗ ಎಲ್ಲರೂ ಎಲ್ಲೆಲ್ಲಿ ಇದ್ರು ಗೊತ್ತತಿ. ಸುಂಬಿರು ಸುಂಬಿಡು. ಇವತ್ತು ಈ ಎಲ್ಲ ಯಾವಾಗ ಆಗ್ಬೇಕು ಗೊತ್ತದ ನಿನಗೆ? ನೋಟಿಫಿಕೇಶನ್ ಆದಾಗ ಆಗ್ಬೇಕು. ಅದಕ್ಕಿಂತ ಮುಂಚೆ ಮಾಡಿ ಸುಮ್ಕೊಂಡ್ರು ನೆಟ್ರ ಇದು ಕುಂಡ್ರಪ್ಪ, ಏನ್ ಅರ್ಥ ಅಲ್ಲ ಮನುಷ್ಯ ಅದಕ್ಕ. ಏಯ್ ಸುಮ್ಮನೆ ಸುಮ್ಮನೆ ಸಾಕೆ ಸುಮ್ಮ ಕಡೆ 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 ಸುಮ್ಕೊಡು. ಈಗ ನೀರಾವರಿ ಆಯ್ತು. ಮೊನ್ನೆ ಒಂದು ಬಾವಿ ಉಳಿದಿತ್ತಲ್ಲ ಪಾಪ, ನಮ್ಮೆಲ್ಲ ಕೂತ ನೋಡಿ, ಎಲ್ಲ ಮಂಡಳಿ ಎಲ್ಲ ಹೆಬ್ಬಾಟಿ ಗಿಬ್ಬಾಟಿ ಆ ಕಡೆ ಎಲ್ಲ ಸ್ವಲ್ಪ ತಂಡಿಗೆ ಹೋಗ್ತದೆ. ಅದಕ್ಕೆ ಮತ್ತೆ 230 ಕೋಟಿ ರೂಪಾಯಿ ಖರ್ಚು ಮಾಡಿ 5A 5B ಮತ್ತು 15 ಡಿಸ್ಟ್ರಿಬ್ಯೂಟ್ರಿ, 15 14 15 ಡಿಸ್ಟ್ರಿಬ್ಯೂಟ್ರಿ. ನಮ್ಗೆ ನೆನಪಿಲ್ಲ, ಯಾಕಂದ್ರೆ ಬಹಳ ಕಂಡಪಡಿ ಆಗಿ ಹೋಗಿದ್ವು. ಬಿಜಾಪುರ ಜಿಲ್ಲೆ ತುಂಬ ಮಾಡಿ 9 ಸ್ಥಾವರಗಳು ಮಾಡಿದ್ವಿ. ಮೊದಲು ಎರಡೇ ಇದ್ದು, ಮೊದಲು ಎರಡೇ ಸ್ಥಾವರಗಳಿದ್ದು, 9 ಸ್ಥಾವರಗಳನ್ನ 2 ಬಾಕ್ಸ್ ಮಾಡಿದ್ವಿ. 1000 kilometre main canal, Tumchi Babaleshwar Bijapur main canal 200 kilometre ಐತದು. ಬಿಜಾಪುರದಿಂದ ಬೆಳಗಾವ್, ಬಿಜಾಪುರದಿಂದ ಹುಬ್ಳಿ, ಬಿಜಾಪುರದಿಂದ ಗುಲ್ಬರ್ಗ ದಾಟಿ 40 ಕಿಲೋಮೀಟರ್ ಅಟ್ಟು ಉದ್ದ ಐತದು ಬಿಜಾಪುರ ಮೇನ್ ಕೆನಲ್. ಅಕ್ವಾಡಕ್ಟು, ಏಷ್ಯಾದ ಉದ್ದದ ಅಕ್ವಾಡಕ್ಟು.
ಆಮೇಲೆ ಅನೇಕ ಮತ್ತು ಯೋಜನೆಗಳನ್ನ ಈಗ ಮೊನ್ನೆ ಆ ಕಡೆ ಇಂಡಿ ತಾಲೂಕಿನಾಗ ನಮ್ಮ ನಾಗಠಾಣ ಭಾಗದಾಗ ಈ ಕಡೆ ವಿಶೇಷವಾಗಿ ಚರ್ಚೆರ ಭಾಗದಾಗ 19 ಕೆರೆ ಇದ್ವು, ಅವನು ಚಾಲೂ ಮಾಡಿದ್ವಿ. ಈಗ ಇಂಚಗೇರಿ, ಗುಂದವಾನ, ಪರ್ತಿ, ಜಿಗ್ಜುಣ್ಗಿ ಎಲ್ಲ ನಿಮ್ ಬೀಗರ್ ಬಾಳ್ ಬೀಗ್ತನ ಅದಾವ. ಬಬಲೇಶ್ವರದೆಲ್ಲ ಜಿಗ್ಜುಣ್ಗಿ ಗಿಗ್ಜುಣ್ಗಿ ಅದಾವಲ್ರಿ ಗೌಡ್ರ? ಇಂಚಗೇರಿ ಆಗದು, ಬಬಲೇಶ್ವರ ಇದಾಗ ಜಿಗ್ಜುಣ್ಗಿ ಆಗೋದು. ಅಪ್ಪ ಸಾಹೇಬ್ ಗೌಡರು ಇದ್ರಲ್ಲ ಹಿಂಗ ಬಹಳಷ್ಟು ಅಲ್ಲಿನೂ ಕೂಡ ಇವತ್ತಿನ ಸಹ ನೀರಿನ ಕೆರೆಗಳನ್ನು ತುಂಬಿಸಿ ಈಗ ಅಲ್ಲಿ ನಡೆದ ಅರ್ಧ ಕೆರೆ ತುಂಬಿ ಅವಾಗ ಎಲ್ಲ ಕಡೆ. ಒಟ್ಟಾರೆ ಗುರುಪಾದೇಶ್ವರ ಆಶೀರ್ವಾದ, ಶಾಂತಿವೀರಪ್ಪಗಳ ಆಶೀರ್ವಾದ. ನಾ ಅನೇಕ ಸಂದರ್ಭ ಹೇಳ್ತೀನಿ, ಯಾರು ಏನೇ ಮಾಡಿದ್ರು ಗುರುಪಾದೇಶ್ವರ ಆಶೀರ್ವಾದ, ಶಾಂತಿವೀರಪ್ಪಗಳ ಆಶೀರ್ವಾದ ನನ್ನ ಮ್ಯಾಗ ಯಾವಾಗ್ಲೂ ಇದ್ದೇ ಇರ್ತೈತೆ. ಯಾವಾಗ್ಲೂ ನನ್ನ ಮ್ಯಾಗ ಐತದ. ಯಾವಾಗ್ಲೂ ಗುರುಪಾದೇಶ್ವರ ಶಾಂತಿವೀರಪ್ಪ ನನ್ನ ತಿಳಿದ. ನೀವೇನೋ ಮಾಡಿದ್ರು ಕೂಡ ಅವ್ರ ತಲೆ ಕೆಡಿಸ್ಕೊಡ್ರಿ. ಅದ್ರ ಅರ್ಥ ಹಂಗ ಹೋಗ್ಲಿ ಅನ್ನೋದು ಬೇಡ. ಬರೀ ಗುರುಪಾದೇಶ್ವರ ಶಾಂತಿವೀರಪ್ಪಗಳು ಏನಿದು ಮಾಡಿದ್ರೆ ಹಂಗ ಹೋಗುದಲ್ಲ. ಮುಂದೆ ಇಲ್ಲಿನೂ ಕೂಡ ಇಷ್ಟೆಲ್ಲಾ ಕೆಲಸ ಮಾಡಿದ್ದೆ. ನಾ ಏನ್ ಪುಕ್ಷಟ ಬಂದು ಯಾರು ಊಟ ಕೇಳ್ತಿಲ್ಲ, ಕೆಲಸ ಮಾಡಿದೀನಿ, ನನಗ್ ಆಶೀರ್ವಾದ ಮಾಡಿರ್ತೀನಿ. ಮತ್ತ ಅಷ್ಟಿಷ್ಟು ಕೆಲಸ ಇಲ್ಲ, ಯಾರೋ ಒಂದು ಮಾಡಿದ್ರೆ ಹೇಳ್ಕೋತಾರೆ, ಯಾವ್ದು ಬಿಟ್ಟಿಲ್ಲ. ಇಟ್ಟ ಅಲ್ಲ ಇನ್ನ ಹೇಳಬಾರ್ದು. ಗುಡಿ ಗುಂಡಾರಗಳು ಬಹುಶಃ ನನಗ ಓಡ್ ಓಡ್ ಸಮುದಾಯ ವೈಸ್ ಬಬಲೇಶ್ವರ ಒಟ್ಟುದು ಮುಖ್ಯ. ಮಚ್ಚಿಗಾರ ಸಮುದಾಯ, ಆ ಸಮುದಾಯ ನನ್ನ ನೆನಪದವಲ್ಲ, ಯಾವ ಬಿಟ್ಟಿಲ್ಲ. ಮತ್ತೆ ಎಲ್ಲಾ ಸಮುದಾಯಗಳನ್ನು ಯಾವ ಜಾತಿ ಉಳಿದಿಲ್ಲ, ಯಾವ ದೇವರು ಉಳಿದಿಲ್ಲ. ಬಬಲೇಶ್ವರ ಮತಕ್ಕೆ 3000 ಗುಡಿ ಕಟ್ಟಿದೀವಿ ನಾವು. ಏನು ಬೇರ್ಪಟ್ರ ನಿಮ್ಮದೇ ಅಲ್ಲ. ಅದಕ್ಕೆ ಅಂದ್ರೆ ಅಲ್ಪಸಂಖ್ಯಾತ ಭವನ ಮಾಡ್ತೀವಿ. ಉರ್ದು ಶಾಲೆ ನಾನೇ ಮಾಡಿಸಿದ್ದೆ ಅಕ್ಕ. ಇಲ್ಲಿ ಉರ್ದು ಹೈಸ್ಕೂಲ್ ಇತ್ತಲ್ಲ, ಉರ್ದು ಹೈಸ್ಕೂಲ್ ಯಾರು ಮಾಡಿಸಿದ್ರು ಇಲ್ಲಿ ಬಬಲೇಶ್ವರದಾಗ? ಹುಬ್ಳಿ ನಾನೇ ಮಾಡಿಸಿದ್ದೆ. ಅದು ಮುಖ್ಯ, ಇದು ಮಾಡಿಸೋ ನೆಕ್ಸ್ಟ್. ಹಿಂಗೆ ಇದು ಮಾಡಿಸಿದ್ರು. ಈ ಕಾಕಡ್ಕಿ ಗಿಕ್ಕಡ್ಕಿ ನಮ್ಮ ಕಡ್ಕೆ ಕೂತಾನೆ ಇಲ್ಲಿ ಶಿವಗುಳ್ಸಿ ಕಾಕಡ್ಕಿ. ಈಗ ಶಿವ ಕಾಕಿ ಗೊತ್ತು, ಕಾಕಡ್ಕಿ ಆಗಿ ನೋಡಿದ್ರೆ ಹೊಳಸಾಲ ನಂಗಾಗಿದೆ. ಹಾ, ಹೊಳಸಾಲ ನಂಗಾಗಿದೆ. ಕಬ್ಬು ಬೆಳೆ ಹಾಕ್ತೀರಿ ನೀವು. ಹಾ, KEB station, 220 station ಇಲ್ಲಿ 110 KV station ಒಂದು 20, ಇಡೀ ಜಿಲ್ಲೆ ತುಂಬಾ 40-50 ಮಾಡಿದ್ವಿ. ಮತ್ತೀಗ ಇನ್ನೊಂದು ಆಗತ್ತದು 8 ಕಿಲೋಮೀಟರ್ ಒಂದೊಂದು. ಹಿಂಗಾಗಿ ಅಂದ್ರೆ ಕರೆಂಟ್ ಇದ್ದಾಗ ನೀರು ಇರಂಗಿಲ್ಲ, ನೀರಿದ್ದಾಗ ಕರೆಂಟ್ ಇರಂಗಿಲ್ಲ ಅಂತ ಗಾದಿ ಮಾತಿತ್ತು. ಅದು ಉಲ್ಟಾ ಆಗ್ಬೇಕು. ಕರೆಂಟ್ ಇದ್ದಾಗ ನೀರು ಇರ್ಬೇಕು, ನೀರಿದ್ದಾಗ ಕರೆಂಟ್ ಇರ್ಬೇಕು. ಅದನ್ನು ಕೂಡ ಮಾಡಿದ್ವಿ ವಿದ್ಯುತ್ ಶಕ್ತಿ ಇದನ್ನ. ಇಲ್ಲೇ TC repair ಕೇಂದ್ರನೂ ಮಾಡಿದ್ವಿ. ಈಗ ಏನು ಸಾಧ್ಯ ಆಕೈತಿ, ಒಬ್ಬ ಶಾಸಕನಾಗಿ ಒಬ್ಬ ಸಚಿವನಾಗಿ ಎಲ್ಲವನ್ನೂ ದುರುಸ್ತ ಮಾಡಿನಿ, ಯಾವುದು ಬಿಟ್ಟಿಲ್ಲ.
ಏನು ಉಳಿದಿದ್ದೆಲ್ಲ ನಿಮ್ ಕಡೆ ಬಿಟ್ಟಿದೆ. ಅದಕ್ಕೆ ಬಬಲೇಶ್ವರ ಮತಕ್ಷೇತ್ರ ಇಡೀ ಕರ್ನಾಟಕ ರಾಜ್ಯದಲ್ಲಿ ಒಂದು ಆದರ್ಶವಾದಂತ ಮತಕ್ಷೇತ್ರ ಆಗಬೇಕು. ಬಹುಶಃ ನಮ್ಮಷ್ಟು ಅನುದಾನ ನನಗನ್ಸದ ಸಿದ್ದರಾಮಯ್ಯನವರು ತಮ್ಮ ಮತಕ್ಷೇತ್ರಕ್ಕೆ ಒಯ್ದಿಲ್ಲ, ಯಡಿಯೂರಪ್ಪನವ್ರು ಒಯ್ದಿಲ್ಲ, ರಾಮಕೃಷ್ಣ ಹೆಗಡೆ ಅವ್ರು ಒಯ್ದಿಲ್ಲ, ಜೆ.ಎಚ್. ಪಟೇಲ್ ಒಯ್ದಿಲ್ಲ. ನಮ್ಮ ತುಳಸಿ ಬಬಲೇಶ್ವರ ಒಂದೇ ಸ್ಕೀಮ್ 3600 ಕೋಟಿ ರೂಪಾಯಿ. ನಮ್ಮ ಮತಕ್ಷೇತ್ರ ಎಲ್ಲಾ ಕೆಲಸ ನೋಡಿದ್ರೆ ಒಂದು 10,000 ಕೋಟಿ ರೂಪಾಯಿ ಕೆಲಸ ಆಕೈತೆ. ಅಷ್ಟು ಕೆಲಸ ಇತ್ತು ಸಹ ನನ್ನ ಈ ಒಂದು ಅವಧಿಯಲ್ಲಿ ಮಾಡಿದ್ದು. ಮತ್ ನಾಲ್ಕು ಬಿಟ್ಟು ಬೇರೆ ಅವ್ರು ಯಾರು ಏನು ಮಾಡಿಲ್ಲ. ಎಲ್ಲ ಆಗಿದ್ದು ಪ್ರತಿಯೊಂದು ತಕೋಟ ಇರ್ಬೋದು, ಬಬಲೇಶ್ವರ ಇರ್ಬೋದು, ಹೇಳಿ ನೋಡಿ ಯಾವ್ದೇನಾಗಿರೋ ಯಾಕಂದ್ರೆ
ಸಾಹೇಬ್ರ, ನೀವು ಆ ಸಲ ಆರ್ಸ್ ಬಂದಿರ್ಲಿಕ್ಕ ನಾವು ಸತ್ತೋಗಿದ್ರು ಅಟ್ರು ರೈತರು. ನಿಮ್ದ ಪುಣ್ಯ ಐತ್ರಿ ನಮ್ಗೆ ಸುಳ್ಳಾಗ.
ಅದು ಗುರುಪಾದೇಶ್ವರ ಶಾಂತವೀರಪ್ಪಗಳು ನಿರ್ಣಯ ಮಾಡ್ಯಾರ. ಸಿದ್ದೇಶ್ವರಪ್ಪಗಳ ಪ್ರೇರಣೆ.
ಸರ್, ನಮ್ ಕಾತ್ರಾಳಕ್ಕೆ ಫಸ್ಟ್ ತುಂಬಿಡ್ತು ಸರ್, ನಮ್ಗೆ ಫುಲ್ ಆಶೀರ್ವಾದ ನಿಮ್ದ್ರಿ. ನಾವು ಮರ್ಯಾಂಗಿಲ್ರಿ, ಫೋಟೋ ಹಾಕಿ ಪೂಜೆ ಮಾಡ್ತೀವಿ ಮ್ಯಾಲ್ರಿ.
ಆಯ್ತಪ್ಪ, ಫೋಟೋ ಹಾಕಿ ಪೂಜೆ ಮಾಡಿ ಒಂದು ಓಟ್ ಹಾಕಿ ಸಾಕು.
ಸರ್, 100ಕ್ಕೆ 99% ರೀ, 100ಕ್ಕೆ 100 ನಿಮ್ದ್ರಿ.
ಎಲ್ಲ ಹೇಳ್ತಾರೆ, ಎಲ್ಲ ಫೋಟೋ ಹಾಕಿ MB Patil photo ಇಟ್ಟು ಪೂಜೆ ಮಾಡ್ತಾರೆ, ಓಟ್ ಹಾಕಿದ್ರೆ ಉಳ್ದು ಹಾಕಿರ್ತಾರೆ. ನೀ ಅಲ್ಲಪ್ಪ ಉಳಿದ್ರೆ. ಆದ್ರ VS Patil ಹೇಳಿದ್ರು, ಮೊದಲು ಭೂಮಿ ಕಿಮ್ಮತ್ತು ಎಟ್ಟಿತ್ತು? ಎಟ್ಟಿತ್ತಪ್ಪ ನಿಮ್ಮಲ್ಲಿ ಹೆಬ್ಬಾಳ್ಯಾಗ? 2 ಲಕ್ಷ, 2 ಲಕ್ಷ. ಇವತ್ತು ಎಟ್ಟಾಗೈತಿ? 30ರಲ್ಲಿ. ಹೆಂಗ್ ಎದಕ್ ಬರ್ತದ? ಎದಕ್ಕೆ 30 ಬರ್ತದ ರೇಟ? ನೀರಿನ ಸಲ ಬರ್ತದೆ, ಸುಮ್ಮನೆ ಬರ್ತೈತೆ ಎಲ್ಲ. ನಿಮ್ಮ ಆಸ್ತಿ ಕಿಮ್ಮತ್ತು ಅಷ್ಟೇ ಅದು. ಮತ್ ಪ್ರತಿ ವರ್ಷ ನೀವು 10,000 ಗಳಿಸಿದ್ರೆ 1 ಲಕ್ಷ ರೂಪಾಯಿ ಗಳಿಸತ್ತೆ ಒಂದ್ ಎಕರೆ. ಆಮೇಲೆ VS Patil ಹೇಳ್ದಂಗೆ ಇದು ಕೇವಲ ಒಂದು ದಿವಸ 2 ದಿವಸದ ಅಲ್ಲ ಇದು. ಎಲೆಕ್ಷನ್ ಬಂದಾಗ ಒಂದ್ ಬಂದ್ ಕೊಟ್ರ, ಒಂದ್ 1,000 ರೂಪಾಯಿ ಕೊಟ್ರ, ಒಂದ್ ಬಾಟ್ಲಿ ಕೊಟ್ರ ಅಲ್ಲ ಇದು. ತಲೆ ತಲಾಂತರ ದಿವಸ ನಿಮ್ಮ ಮಕ್ಕಳು ಮೊಮ್ಮಕ್ಕಳು ಸಾವಿರಾರು ವರ್ಷ ನೀವು ಇವತ್ತು ದಿವಸ ನಿಮ್ಮ ಕುಟುಂಬದವರು ದಿವಸ ಸಂತೋಷದಿಂದ ಬರ್ತಾರೆ. ಯಾಕಂದ್ರೆ ಹಿರಿಯರು ಮಾತ್ರ ಆಸ್ತಿ ಬಂದರು. ಇಲ್ಲೇ ಕೊಪ್ಪದವ್ರು ಕೇಳಿ, 28 ಬರೋ ವರ್ಷ, 28 ಬರೋಲ್ಲ ಒಂದ್ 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 ತೋಟದಾಗ. ಅವ್ರು ಇನ್ನೊಬ್ರು ಅವ್ರ ಕಾಕನ ಮಕ್ಕಳು, ಅವ್ರೊಂದು ಎಲ್ಲೋ ನಾವು ಇಲ್ಲೇ ಇದಾರ ಅವರು. ಎಷ್ಟು ವರ್ಷ ಅವರು? ಎಷ್ಟು ವರ್ಷ ಇದಪ್ಪ ನೀ? ಎಷ್ಟು ಬೋರ್ ವರ್ಷ ಇದ್ದಿ? ಆ ಸುಮ್ ಸುಳ್ಳು ಐತಿ. ಎಷ್ಟು?
ಕೊಪ್ಪದವ್ರ ಫ್ಯಾಮಿಲಿ ಕೂಡಿ ಹೇಳ್ರಿ ಗೌಡ್ರ, ಕೊಪ್ಪದವ್ರ ಫ್ಯಾಮಿಲಿ ಕೂಡ್ರಿ.
ಆ 100 ನಿಮ್ದು ಅಂದೇಲಿ ಎಲ್ಲಾರು ಕೂಡಿ. ಆ ಫ್ಯಾಮಿಲಿ ಅದೆಲ್ಲಿ ಒಟ್ಟ 113 ತುಸು ಆತಾನ. ಒಂದೊಂದು ತಾಲೂಕು, ಒಂದು ತಾಲೂಕಿಗೆ ಹೊಡಿಸಿದಾಗ ಆಗ್ತದ.
ಸಾಹೇಬ್ರ 30 ಸಾಹೇಬ್ರ 30 40 ಭಾಳ ಮಂದಿ ಆಗ್ಯಾವ್ರಿ. ನಮಗೆಲ್ಲ 40 ಬೋರ್ ಅದ್ರಿ ನೋಡ್ರಿ. ನಾವು 30 40 ಭಾಳ ಮಂದಿ ಅದಾವ್ರಿ ಬೋರ್ ಹಾಕಿದ್ದು ರೀ.
ಈಗ ಹೊಸದನೆ
ಈಗೆಲ್ರಿ ಅವತ್ತು ತುಂಬಿ ಆಗ್ಯಾವ, ಹೆಚ್ಚಾಗ್ಯಾವ್ರಿ.
ಒಂದಿನ ಅಲ್ಲಿ ಹಾರ್ಯಾಗ ಹೋಗ್ತಿರ್ತೀನಿ ಎಲ್ಲಾದ್ರೂ ಗುತ್ತಾ ಕೆರೆ ಕಡೆ ಆ ಕಡೆ ಈ ಕಡೆ ಇವ್ ಹಿಂದಕ್ಕೆ ಯಾವ್ದೋ ರೋಡ್ ಮ್ಯಾಗ ಹೊಡೆದ ಫೇಲ್ ಆಗಿ ಬಿಟ್ಟಾರಲ್ಲ, ಅವು ಆಟೋಮೆಟಿಕ್ ಎಲ್ಲ ತಾವು. ಇಲ್ಲಿ ನಮ್ಮ ಅಪ್ಪ ಗೊತ್ತಾರಲ್ಲ, ಈಗ ತೆಗಿತಾರೆ, ಈಗ ನಮ್ದು ಹೊಲ್ದಾಗ ನೀರ್ ಬರ್ತಾವ.
ನಮ್ದು 18 ಎಕರೆ ನೀರಾಗ ಕೂತ ಸಾಹೇಬ್ರ.
ಅದೇ ನೀ ಹೇಳ್ತಿದ್ ಗೊತ್ತಿತ್ತು, ಅದಕ್ಕೆ ಮೊದಲು ನಾನೇ ಹೇಳ್ಬೇಕು.
ಹೊಡ್ತಾರ ಹೊಡ್ತಾರ ಸುಮ್ ಕೂತದ ನೋಡ್ರಿ.
ಅವನು ಏನ್ ಸೊಕ್ಕ, ಅವ್ಗೇನ್ ಹೇಳಿದ್ನಲ್ಲ, ನಾವು ವೇಸ್ಪಟ್ ಎಲ್ಲಾರು ಕೂಡ, ಎಲ್ಲ ಬಸವರಾಜ ಎಲ್ಲಾರು ಕೂಡ ಏನ್ ಹೇಳಿದ್ವಿ ನಾವು? ಏನ್ ಹೇಳಿದ್ವಪ್ಪ ಅವಾಗ ತೋರಪ್ಪ, ಎಲ್ಲಾರು ಯಾರು ನೀರ್ ಒಯ್ಯಾಕ ಪೈಪ್ ಲೈನ್ ಮಾಡ್ಕೊಂಡು ಹೋಯ್ತಾರ, ಗುಂಟೆ ವಯಸ್ ಕೊಟ್ರೆ ಕಂಡಪಡಿ ಫೈದೆ ಹಾಕದ ಅಂತ ಹೇಳಿದ್ವಿ ನಾವು.
ಅವಾಗ ತೊಗೊಂಡ್ಬಿಡ್ತೀವಿ.
ಸಾಹೇಬ್ರ ಅಂದ ಅಟ್ಟ ಬಿಟ್ಟು ಬಿಟ್ರಿ ಮುಂದೆ ಏನ್ ಹೆಂಗಿಲ್ಲ.
ಈಗೂ ಕೊಡ್ತಾರ, ಈಗೂ ಕೊಡಂತಾರ, ಇರ್ಲಿ ಬಿಡಪ್ಪ.
ಈಗ ತೋರಿ ತೋರಿ ಇವತ್ತು ತೋರಿ ಇವತ್ತು ಮಾಡೇ ಹೋರಿ ಅದನ್ನ.
ಕೆರೆ ಕೆಳಗೈತ್ಯಾ ಅದು ಪೈಪ್ ಮಾಡಿ ಪಂಪ್ ಒಂದ್ ಒಂದ್ ಗುಂಟೆ ತಗೊಂಡು ಬಾವಿ ಹೊಡ್ಕೊಂಡ ತಗೊಂಡು ಹೋಗ್ತಾರ ಅವ್ರು.
ಇಲ್ಲ ಸಾಹೇಬ್ರ, ಅಂದ್ರೆ ಇಲ್ಲ ನೀವು ಕೆನಾಲ್ ಬಿಟ್ಟಿರ್ಲಿಕ್ಕ ತಗೋತಿದ್ರಿ, ಎಲ್ಲಿ ಬೇಕಾದ್ರೆ ನೀರ ಮಾಡ್ರಿ, ಅವ್ರ ಯಾಕೆ ಬರ್ತಾರೆ ನಮ್ಮ ಕಡೆ? ಒಂದ್ ಫೂಟ್ ಬಂದೈತ್ರಿ ನೀರು.
ಅದಕ್ಕೆ ವಾಸಲ ಇಲ್ಲ ಯಾವ್ದೋ ಒಂದು ತೋಟ ಇದಕ್ಕೆ ಅಂಗಡಿ ಉದ್ಘಾಟನೆ ಹೋಗಿದ್ವಿ, ಒಳಗೆ ಕೆಳಗ ನೀರ್ ಎತ್ತಿದ್ದು ಒಳಗೆ ಇದೊಂದು ಅದು ಕೆಳಗಿಂದ ಅಂಡರ್ ಗ್ರೌಂಡ್
ನೀರ್ ಇಟ್ಟಿಲ್ಲ ಇಲ್ಲೇ ಮಗ್ಳ
ಇಲ್ಲೇ ಇಲ್ಲಿ ಒಂದು ಗುರುಪಾದೇಶ್ವರ ಆಶೀರ್ವಾದದಿಂದ, ಶಾಂತಿವೀರಪ್ಪಗೌಡರ ಸಿದ್ದೇಶ್ವರ ಸ್ವಾಮಿಗಳ ಪ್ರೇರಣೆಯಿಂದ, ನನ್ನ ತಂದೆಯವರ ಆಶೀರ್ವಾದ, ವಂದನಾ ಶ್ರೀಗಳ ಆಶೀರ್ವಾದ, ಅರಕಟ್ಟಿಯವರ ಆಶೀರ್ವಾದ, ನಿಮ್ಮೆಲ್ಲರ ಆಶೀರ್ವಾದ. ಇವತ್ತು ಈ ಬರಗಾಲದ ಜಿಲ್ಲೆ, ಹಿಂದುಳಿದ ಜಿಲ್ಲೆ ಅಂತ ಹಣೆಪಟ್ಟ ಹಾಕಿತ್ತು, ಆ ಹಣೆಪಟ್ಟ ರಾಶಿ ಹಾಕಿದೀವಿ. ಮತ್ತೆ ಎಲ್ಲರಿಗೂ ಗೊತ್ತಿರಲಿ, ಇದೆಲ್ಲ ಕೆಲಸ ಯಾವಾಗ ಆಗ್ಬೇಕಾಗಿತ್ತಂದ್ರ ಇದು ಇನ್ನ ಗೆಜೆಟ್ ನೋಟಿಫಿಕೇಶನ್ ಆಗಿಲ್ಲ ನಮ್ಮ ಕೃಷ್ಣ ನ್ಯಾಯಾಧಿಕರಣ. ಅದು ಆದ್ಮ್ಯಾಗ ಪ್ರಾರಂಭ. ಅವಾಗ ಯಾವ ಮಂತ್ರಿ ಇರ್ತಿದ್ರು, ಎಲ್ಲಿ ರೊಕ್ಕ ಇರ್ತಿತ್ತು, ಏನಾಗ್ತಿತ್ತು ಗೊತ್ತಿಲ್ಲ. 14,000 ಕೋಟಿ ರೂಪಾಯಿ ನಾವು ಅವಾಗ ಹೊಡೆದಿವಿ, ಕೆಲಸ ಮಾಡಿದ್ವಿ. ಯಾರು ಹುಡುಕ್ತಿದ್ದೀವಿ ಏನೋ ಒಂದು ಟೈಮ್. ಯಾಕಂದ್ರೆ ಬ್ರಿಟಿಷರ ಕಾಲದಲ್ಲಿ ಅಂದು ಡಿಕ್ಲೇರ್ ಮಾಡಿದ್ರು. ರಾಜಸ್ಥಾನದಾಗ ಜೈಸಲ್ಮೇರ, ಕರ್ನಾಟಕದಾಗ ಬಿಜಾಪುರ, ಇವೆರಡು ಬರಗಾಲದ ಪ್ರದೇಶಗಳು ದೇಶದಾಗ ಎರಡು ಜಿಲ್ಲೆ. ಅದಕ್ಕೆ ಇಲ್ಲಿ ಬರಗಾಲ ನಿವಾರಣಾ ಕೇಂದ್ರ ಮಾಡ್ಯಾರ. ಅಂಬೇಡ್ಕರ್ ಅದು ಐತಲ್ಲ ಸರ್ಕಾರ ಮುಂದೆ ಬರಗಾಲ ನಿವಾರಣಾ ಕೇಂದ್ರ, ವಿಲ್ಸನ್ ಆಂಟಿ ಫೆಮಿನ್ ಸೆಂಟರ್ ಅಂತೇಳಿ ಉಮೇಶ್ ಶೆಟ್ಟರ್ ನೋಡಿಲ್ಲ ನೀವು ಬರಗಾಲ ನಿವಾರಣಾ ಕೇಂದ್ರ ಎರಡೇ ಕಡೆ ದೇಶನಾಗ ಈ ಬರಗಾಲ ನಿವಾರಣಾ ಕೇಂದ್ರ ಇದಾವೆ. ಹೀಗಾಗಿ ಅದೇನೋ ಆಗೈತಿ, ಬಹಳ ಸಮಯ ಬಹಳ ಆಗೈತಿ, ಹೊರಗೆಲ್ಲ ಮಂದಿ ನಿಂತೀರಿ, ಜಾಸ್ತಿ ಮಾತಾಡಕ್ ಹೋಗುದಿಲ್ಲ. ಇವತ್ತು ಸುಮಾರು
ಮಾತಾಡ ಮನೆ
ಯಾಕೆ ಬಿಡಪ್ಪ ಮನೆ
ಸಾಹೇಬ್ರ. ಹಲಗಣಿ ಸಾಹೇಬ್ರ, ಹಲಗಣಿ ರೋಡ್ದಿಂದ ವೀರಭದ್ರ ಗುಡಿ ತಕ್ಕ ಹೈಟೆಕ್ ರೋಡ್ ರೀ, ಡಬಲ್ ರೋಡ, ಲೈಟಿಂಗ್ ಡೆಕೋರೇಷನ್ ಅದನ್ನ ಮಾಡ್ತೀರಿ ಮಾಡಿ ಸರ್.
ಗೊತ್ತಿತ್ತು, ಅದು ಆಕ್ಸಿಡೆಂಟ್ ಸಲುವಾಗಿ ಮಾಡ್ತೀವಿ, ಹೋಮ್ ಮಿನಿಸ್ಟರ್ ಮಾಡ್ತೀವಿ ಅದನ್ನೀಗ
ಸಾಹೇಬ್ರ, ಗೌರ್ಮೆಂಟ್ ಹೈಸ್ಕೂಲ್ ಒಂದು PU college, government high school PU college.
ಮಾಡೋಣ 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 ಎಲ್ಲ ಮಾಡೋಣ.
ಕಬ್ಬಿನ ಬಿಲ್ಲ ಹಾಕೊಂಡ್ರಿ ಸಾಹೇಬ್ರ, ಒಟ್ಟ ಫ್ಯಾಕ್ಟ್ರಿ ಅವ್ರಿ 8 ಕಿಲೋ ಆತ್ರಿ.
ನಾ ಐಡಿಯಾ ಇಲ್ಲಪ್ಪ, ನನಗೆ ಗೊತ್ತಿಲ್ಲ. ಅದೆಲ್ಲ ಬಿಲ್ ಏನು ಅಂತಾರೆ ಬನ್ನಿ, ನನ್ನ ಸಂಬಂಧ ಇಲ್ಲ. ನೀವು ಹೇಳಿದ್ರು. ಈಗ 14 ಒಟ್ಟು ಇಂಥ ಇಂದಿರಾ ಕ್ಯಾಂಟೀನ್ ಮಾಡಿದೀವಿ. ಇವತ್ತು ಕರೀದಿವಿ. ಇವತ್ತು ಬಬಲೇಶ್ವರದ್ದು 14 ಆದ್ರೆ ಇವತ್ತು 13. ಒಟ್ಟು ಸುಮಾರು ಎಲ್ಲ ಕೂಡಿ 16 ಕೋಟಿ 88 ಲಕ್ಷ ರೂಪಾಯಿ ಖರ್ಚು ಮಾಡಿದ್ವಿ. ಇಲ್ಲಿ ಬಬಲೇಶ್ವರದ 101 ಕೋಟಿ 30 ಲಕ್ಷದ 67,000 ರೂಪಾಯಿ ಇದಕ್ಕೆ ಖರ್ಚು ಮಾಡಿದ್ವಿ. ಇದರ ಸದುಪಯೋಗ ಮಾಡ್ಕೊಳ್ಳಿ ಅಂತೇಳಿ ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ನಾನು ನಮ್ಮ ಸಬ್ ರಿಜಿಸ್ಟರ್ ಹಾಕ್ಸೋಣ ಅಂತ ಹಾಕ್ಸೋಣ ಮಾಡಿಸ್ಕೊಡಿ.
ಹೋಗ್ತಾರ ಅವ್ರಿಗೆ.
ಬಿಜಾಪುರ ಚೇನಿ ಒಳಗೆ ಬರ್ತಿರಲ್ಲ. ಆಯ್ತು, ತಾಲೂಕು ಕೇಂದ್ರ ಸಬ್ ರಿಜಿಸ್ಟರ್ ಆಗಿ ಆಕೈತಿ, ಅದು ಮಾಡ್ತೀವಿ, ಮಾಡಿಕೊಡ್ತೀವಿ ಅನ್ನೋ ಮಾತನ್ನು ಹೇಳಿ ಇವತ್ತು ಬಹಳ ಸಂತೋಷದಿಂದ ಬಂದು ಇವತ್ತು ದಿವಸ ಈ ಒಂದು ಇದನ್ನ ಉದ್ಘಾಟನೆ ಮಾಡಿದ್ದೀನಿ. ಗುರುಪಾದೇಶ್ವರ ಶಾಂತಗಳು ನಮ್ಮೆಲ್ಲರಿಗೂ ಆಯುಷ್ಯ ಆರೋಗ್ಯ ಸಮೃದ್ಧಿಯನ್ನು ನೀಡಿ ನಮ್ಮೆಲ್ಲರನ್ನು ರಕ್ಷೆ ಮಾಡಲಿ ಅಂತ ಇವತ್ತು ದಿವಸ ಗುರುಪಾದೇಶ್ವರ ಶಾಂತ ಪ್ರಾರ್ಥಿಸಿ ಮಾಡಿಸ್ಕೊಡ್ತೀನಿ. ಅದು ಮಾಡ್ಕೊಡ್ತೀನಿ. ತೊನ್ಸಲ್ ರೋಡ್ ಮಾರ್ಕೆಟ್ ಕಡೆ ಇದ್ದಿದ್ದರೆ ಮಾಡಿಸ್ಕೊಡ್ತೀನಿ. ಯಾವುದು ಮಾಡಿಸ್ಕೊಡ್ತೀನಿ. ಮಾಡಿಸು. ನಿಂದು ಒಂದು ಕೊಟ್ಟ ಮುಗಿಸ್ತಾನೆ, ಶಾಂತಿ ಇರ್ಬೇಕಷ್ಟೇ. ಈಗ ಶಾಂತಿ ಇದ್ರೆ ನಕ್ಕಿ ಮಾಡ್ಕೊಡ್ತೀನಿ. ನಮಸ್ಕಾರ.
ಮುಂದೆ ಬಾ, ಮುಂದೆ ಹೋಗಿ ಪಾಟ್ನ.
ಈ ಕಾರ್ಯಕ್ರಮ.